ಗೊತ್ತಾ? ಖಾರದ ಪುಡಿ
ನೀವು ಗೊತ್ತಿಲ್ಲ ಅಂದ್ರೆ ಕೆಲ್ರುವೆ.
ಖಾರದ ಪುಡಿ ಇಲ್ಲ ಅಂತವಳೆ. ಕಾರವಾಡ್ಗೆ ನಾವೋಗಿ ಖಾರದ ಪುಡಿ ನಾ ತಂದು, ಕಾರವಾಡ್ಗೆ ನಾವು ಖಾರದ ಪುಡಿ ನಾ ತಂದು ಸಾರು ಮಾಡು ಬಾಯೆ ಅಂತ ನಾನು ಕೂಗಿ ಏನಂತ ಗೊತ್ತಾ?
ಗೊತ್ತಿಲ್ಲ.
ಸಾಂಬಾರ್ ಪುಡಿ ಇಲ್ಲ ಅಂತವಳೆ, ಸಾಂಬಾರ್ ಪುಡಿ ಇಲ್ಲ ಅಂತವಳೆ. ಸಾಗರಕ್ಕೆ ನಾವೋಗಿ ಸಾಂಬಾರ್ ಪುಡಿ ನಾ ತಂದು, ಸಾಗರಕ್ಕೆ ನಾವೋಗಿ ಸಾಂಬಾರ್ ಪುಡಿ ನಾ ತಂದು ಸಾರ್ ಹೆಂಡ್ತಿ ಅಂತ ನಾನು ಕೂಗಿ ಏನಂತಾಳ ಗೊತ್ತಾ?
ಗೊತ್ತಿಲ್ಲ.
ಈರುಳ್ಳಿ ಇಲ್ಲ ಅಂತವಳೆ.
ಪುಷ್ಪ,
ಈರುಳ್ಳಿ
ಮಾಡೋದು?
ಹೀರೋ.
ಈರುಳ್ಳಿಗೆ ನಾವೋಗಿ ಈರುಳ್ಳಿ ನಾ ತಂದು, ಈರುಳ್ಳಿಗೆ ಈರುಳ್ಳಿ ನಾ ತಂದು ಸಾರು ಮಾಡು ಬಾಯ್ ಅಂತ ನಾನು ಕೂಗಿ ಏನಂತಾಳ ಗೊತ್ತಾ?
ಇನ್ಸ್ಪೈರ್ ಆಯ್ತು.
ಗೊತ್ತಿಲ್ಲ.
ಬೆಳ್ಳುಳ್ಳಿ ಇಲ್ಲ ಅಂತವಳೆ, ಬೆಳ್ಳುಳ್ಳಿ ಇಲ್ಲಂತವಳೆ. ಬೆಳಗಾಂಗೆ ನಾವೋಗಿ ಬೆಳ್ಳುಳ್ಳಿ ನಾ ತಂದು, ಬೆಳಗಾಂಗೆ ಬೆಳ್ಳುಳ್ಳಿ ನಾ ತಂದು ಬಾಯಂಟಿ ಅಂತ ನಾನು ಕೂಗಿ ಏನಂತಾಳ ಗೊತ್ತಾ?
ಕವನ. ಗೊತ್ತಿಲ್ಲ.
ಕೊತ್ಮರಿ ಸೊಪ್ಪು ಇಲ್ಲ ಅಂತವಳೆ, ಕೊತ್ಮರಿ ಸೊಪ್ಪು ಅಂತವಳೆ. ಕೊಡಗಿಗೆ ನಾವೋಗಿ ಕೊತ್ಮರಿ ಸೊಪ್ಪು ನಾ ತಂದು, ಕೊಡಗಿಗೆ ನಾ ಕೊತ್ಮರಿ ಸೊಪ್ಪು ತಂದು ಸಾರು ಮಾಡು ಬಾಯಂಟಿ ಅಂತ ನಾನು ಏನಂತಾಳ ಗೊತ್ತಾ?
ಗೊತ್ತಿಲ್ಲ.
ಹುಂಚೆಣ್ಣೆ ಇಲ್ಲಂತವಳೆ, ನನ್ನ ಹೆಂಡತಿ ಹುಂಚೆಣ್ಣೆ ಇಲ್ಲಂತವಳೆ. ಹುಣ್ಸೂರ್ಗೆ ನಾವೋಗಿ ಹುಣ್ಸೆಹಣ್ಣು ನಾ ತಂದು, ಹುಣ್ಸೂರ್ಗೆ ನಾವು ಹುಣ್ಸೆಹಣ್ಣು ನಾ ತಂದು ಸಾರು ಮಾಡು ಬಾಯಂಟಿ ಅಂತ ನಾನು ಕೂಗಿ ಏನಂತಾಳ ಗೊತ್ತಾ?
ಗೊತ್ತಿಲ್ಲ.
ಮೆಣಸಿನ್ಕಾಯಿ ಇಲ್ಲಂತವಳೆ, ನಾನು ಮೆಣಸಿನ್ಕಾಯಿ ಇಲ್ಲಂತವಳೆ. ಮೆಣಸೂರ್ಗೆ ನಾವೋಗಿ ಮೆಣಸಿನ್ಕಾಯಿ ನಾ, ಮೆಣಸೂರ್ಗೆ ನಾ ಮೆಣಸಿನ್ಕಾಯಿ ನಾ ತಂದು ಸಾರು ಮಾಡು ಬಾಯ್ ಅಂತ ನಾನು ಕೂಗಿ ಏನಂತಾಳ ಗೊತ್ತಾ?
ಗೊತ್ತಿಲ್ಲ.
ತೆಂಗಿನಕಾಯಿ ಇಲ್ಲಂತವಳೆ, ತೆಂಗಿನಕಾಯಿ ಇಲ್ಲಂತವಳೆ. ತುಮಕೂರ್ಗೆ ನಾವೋಗಿ ತೆಂಗಿನಕಾಯಿ ತಂದು, ತುಮಕೂರ್ಗೆ ನಾವೋಗಿ ಕಾಯಿ ನಾ ಸಾರು ಮಾಡು ಬಾಯ್ ಅಂತ ನಾನು ಕೂಗಿ ಏನಂತಾಳ ಗೊತ್ತಾ?
ಗೊತ್ತಿಲ್ಲ.
ಬರಲ್ ಬರಲ್ ಹೋಗಂತವಳೆ, ನನ್ನ ಹೆಂಡತಿ ಬರಲ್ ಬರಲ್ ಹೋಗಂತವಳೆ. ಉಡುಪಿ, ಕೊಯ್ಲ್, ಬೇಲೂರು, ತುಮಕೂರು ಎಲ್ಲ ಸುತ್ತಿ ಸಾರ್ ಸಾರ್ ಮಾಡಿನ್ ಬಾ ಹೆಂಡ್ತಿ ಊಟ ಮಾಡು ಬಾ, ಸಾರ್ ಮಾಡಿನ್ ಬಾ ಹೆಂಡ್ತಿ ಊಟ ಮಾಡು ಅಂತ ಕರಂ ಕರಂ ತಿಂದಾಕ್ತವಳೆ, ತಿಂದಾಕ್ತವಳೆ.
ನಂಗ್
ಕರಂ ಕರಂ ತಿಂದಾಕ್ತವಳೆ, ತಿಂದಾಕ್ತವಳೆ. ನೀವೇ ಹೇಳ್ರಪ್ಪ, ಇಂಥ ಹೆಂಡತಿ ಕಟ್ಕೊಂಡು ಹೆಂಗ್ ಸಂಸಾರ ಮಾಡೋದು?